ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಹುಲಿಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ದಿನಾಂಕ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಗೃಹ ಸಚಿವರ ತವರಾಗಿರುವ ಈ ಊರಿನಲ್ಲಿ ಧ್ವಜಾರೋಹಣವನ್ನು ನಿಗದಿತ ಸಮಯದಲ್ಲಿ ನಡೆಸದೆ ಅಧಿಕಾರಿಗಳು ತ್ರಿವರ್ಣ ಧ್ವಜಕ್ಕೆ ನಿರ್ಲಕ್ಷ್ಯ ತೋರಿದ ಘಟನೆ ಬೆಳಕಿಗೆ ಬಂದಿದೆ.
ಕಟ್ಟಿ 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 ಹಾ ಕಟ್ಟಿ ಸರ್.
ಏ, ನೀನ್ ಕಟ್ಟಕ್ ನಾವು ಆಚೆ ಅಡಚಣೆ ಮಾಡಲ್ಲ.
ನೀವು ಕಟ್ಟಿ. ಅಲ್ಲ, ನೀವು ಕಟ್ಟಿ ಸರ್, ನೀವು ಕಟ್ಟಿ, ಅದಕ್ಕೆ ನಾವು ಇದು ಮಾಡಲ್ಲ. ನೀವು ಕಟ್ಟಿ, ನಿಮ್ಮ ಪಾಡಿ ನೀವು ಕಟ್ಟಿ.
ಕಟ್ಟಿ.
ಅವ್ನು ಬಿಡಿ ಅಂದ್ರೆ ಅವ್ನ ಮಗ
ಮಳೆ ಬಿತ್ತು
ಅವೆಲ್ಲ ನಾವು
ಜೋರಾಗೆ ಬಂತು ಸರ್.
ನಾವು ಜೋರಾಗೆ ಮಾಡ್ತೀವಿ.
ಏನು ಪಿಕಪ್ ಮಾಡ. ಹಿಂದೆ ಬರ್ರಿ ಮನೆ.
ಮಂಜು. ಹ್ಮ್ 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 ಆಯ್ತಾ?
ಸಕಾಲದಲ್ಲಿ ಧ್ವಜಾರೋಹಣ ನಡೆಯದೇ ವಿಳಂಬವಾಗಿ ಸಂಜೆ ನಾಲ್ಕು ಹದಿನಾಲ್ಕಕ್ಕೆ ಧ್ವಜ ಹಾರಿಸಲಾಗಿದ್ದು, ಇದು ಭಾರತದ ಧ್ವಜ ಸಂಹಿತೆ ಎರಡು ಸಾವಿರದ ಎರಡರ ನಿಯಮಗಳಿಗೆ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಧ್ವಜ ಸಂಹಿತೆಯ ಪ್ರಕಾರ ಯಾವುದೇ ಹವಾಮಾನವಿರಲಿ, ಧ್ವಜವನ್ನು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಸಕಾಲದಲ್ಲಿ ಹಾರಿಸಬೇಕು ಎಂಬ ನಿಬಂಧನೆ ಇದೆ. ಧ್ವಜವು ರಾಷ್ಟ್ರದ ಶಕ್ತಿ, ನ್ಯಾಯ, ಧರ್ಮ ಹಾಗೂ ನೈತಿಕತೆಯ ಪ್ರತೀಕವಾಗಿದೆ. ಇದರ ಅವಮಾನ ಸರ್ಕಾರದ ವ್ಯವಸ್ಥೆಯಲ್ಲಿನ ನಿರ್ಲಕ್ಷ್ಯತೆಯ ಸೂಚಕವಾಗಿದೆ. ಈ ಕುರಿತಾಗಿ ಸಾರ್ವಜನಿಕರು ಕಠಿಣ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೊರಟಗೆರೆ ತಾಲೂಕು ಪಂಚಾಯಿತಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ದೂರು ದಾಖಲಿಸಿದ್ದಾರೆ. ಪ್ರಕರಣದ ಕುರಿತು ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಲಾಗಿದೆ.
ಏ, ನೀನ್ ಕಟ್ಟಕ್ ನಾವು ಆಚೆ
ನೀವು ಕಟ್ಟಿ.
ಅಲ್ಲ ಸರ್, ಮಳೆ ಬರ್ತಾ ಇತ್ತು ಸರ್, ಅದಕ್ಕೆ
ಆಡಚಣೆ ಮಾಡಲ್ಲ.
ಅಲ್ಲ, ನೀವು ಕಟ್ಟಿ ಸರ್, ನೀವು ಕಟ್ಟಿ, ಅದಕ್ಕೆ ನಾವು ಇದು ಮಾಡಲ್ಲ.
ಬಿತ್ತು ಸರ್.
ನೀವು ಕಟ್ಟಿ, ನಿಮ್ಮ ಪಾಡಿ ನೀವು ಕಟ್ಟಿ.
ಸರ್ ಬೇಡ ಸರ್, ಸಾರಿ, ಏನಿಲ್ಲ.
ಅವ್ನು ಬಿಡಿ ಅಂದ್ರೆ ಅವ್ನ ಮಗ
ಮಳೆ ಬಿತ್ತು ಸರ್.
ಅವೆಲ್ಲ ನಾವು
ಈಚೆ ಹೋಗಿ ಜೋರಾಗೆ ಬಂತು ಸರ್.
ನಾವು ಜೋರಾಗೆ ಮಾಡ್ತೀವಿ.
ಏನು ಪಿಕಪ್ ಮಾಡಪ್ಪ.
ಹಿಂದಪ್ಪ ಹೋಯ್
ಹಿಂದೆ ಬರ್ರಿ ಮನೆನ.
ಮಂಜು. ಹ್ಮ್ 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 ಆಯ್ತಾ?